ಲಂಬೋಧರ ಸ್ಮರಣೆ ಮಾಡುವೆ ನಿಂದುವ, ಲಂಬೋಧರ ಸ್ಮರಣೆ ಮಾಡುವೆ ನಿಂದು.
ಎಂದು ಆ
ಹಂಬಲ ಇಟ್ಟು ನಿನ್ನ ನಂಬಿದ ಕಂದನಿಗೆ ಕರುಣಿಸುವ ಲಘುಬಾದೋ.
ರಘುಬಂದು ಜಿಯ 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 ಜಿ ಆ
ಲಂಬೋಧರ ಸ್ಮರಣೆ ಮಾಡುವೆ ನಿಂದುವೆ, ಲಂಬೋಧರ ಸ್ಮರಣೆ ಮಾಡುವೆ ನಿಂದು.
ಎಂದು ಆ
ಹಂಬಲ ಇಟ್ಟು ನಿನ್ನ ನಂಬಿದ ಕಂದನಿಗೆ ಕರುಣಿಸುವ ಲಘುಬಾದೋ.
ರಘುಬಂದು ಜಿಯ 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 ಜಿ ಆ
ಸಿಂಧುರದೈತ್ಯಾಗ ನೆಲಕವಾಗದಿ ಕೊಂದುವ, ಸಿಂಧುರದೈತ್ಯಾಗ ನೆಲಕವಾಗದಿ ಕೊಂದು.
ಹೌದು. ಒಂದು ಆ
ಶೋಭ್ರಿ ಋಷಿಯ ಶಾಪ ಕ್ರೌಂಚ ಗಂಧರ್ವಗ ವಾಹನ ಮಾಡಿದಿ ತಂದು.
ತಂದು ಜಿಯ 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 ಜಿ ಆ
ನಿನ್ನದಂಥ ಲೇಖನಿಕಿ ವ್ಯಾಸದುವ, ನಿನ್ನದಂಥ ಲೇಖನಿಕಿ ವ್ಯಾಸದು.
ಯಾಸಂದು ಆ
ನಿನ್ನ ಮೊದಲಿನ ಶಿರ ಮೈಮೂರ್ತಿಯಾಗಿ ಉಳಿತು ಈ ವಾರ್ತಿ ಧೋರೆದು.
ಎಂದು ಜಿಯ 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 ಜಿ ಆ
ಗೋಕರ್ಣಲಿಂಗ ಸ್ಥಾಪಿಸಿದವನೆಂದು, ಗೋಕರ್ಣಲಿಂಗ ಸ್ಥಾಪಿಸಿದವನೆಂದು.
ಅವನಂದು ಆ
ಗಳಂಗಳ ಪೀಠಗಣ ನಾಯಕ ಗಣರಾಧ್ಯ ನಾಮ ಇಪ್ಪತ್ತ ಒಂದು.
ಅಂದು ಜಿಯ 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 ಜಿ ಆ
ರಿದ್ಧಿ ಸಿದ್ಧಿಗೆ ನೀನೇ ಪುರುಷ ರಿದ್ಧಿ ಸಿದ್ಧಿಗೆ ನೀನೇ ಪುರುಷ.
ಶಾನೆಂದು
ಪ್ರಸಿದ್ಧ ಸುಬಲವರ ನಿನ್ನ ಸುಪುತ್ರರುವ ಅವರಿಂದೇ ಅದ್ದರವಾದ.
ಧನವಂದು ಜಿಯ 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 ಜಿ
ಅಂದೆವಾಡಿ ಕವಿತ್ವಕ್ಕ ಕಳೆವದು, ಅಂದವಾಡಿ ಕವಿತ್ವಕ್ಕ ಕಳೆವದು.
ಹಣವಂದು
ಕಂದ ಕವಿಗಾರ ಗೈಬಿಷಾಗ ಹಡದಿ ನೀನೆ ಜ್ಞಾನ ಸಿಂಧು.
ಸಿಂಧು ಜಿಯ ಜಿಯ ಜಿಯ
ಕಂದ ಕವಿಗಾರ ಗೈಬಿಷಾಗ ಹಡದಿ ನೀನೆ ಜ್ಞಾನ ಸಿಂಧು.
ಜ್ಞಾನ ಸಿಂಧು ಜಿಯ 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 ಜಿಯ.
ಏ ಹೋಮ ಶಿವ ಶಂಕರ ವರ್ಣನ ಭಯಂಕರ,
ಹೌದು ಹೌದು.
ಈ ಶೀಘ್ರ ತಳ್ಳಿ ಗ್ರಾಮದೊಳಗ ಸಾರುವೆ ತಮಗ. ಪ್ರತಿಯ ವರುಷದಂತೆ ಪಂಚಾಮಾಸಬಿ ಜಾತ್ರೆಯ ಒಳಗ ಇವರು ಹಲವಾರು ಕಾರ್ಯಕ್ರಮ ಹಚ್ಚರ ಸಂಘ. ಪ್ರತಿಯ ವರುಷದಂತೆ ಈ ವರ್ಷನೂ ಕೂಡ ಹಾಡಿಕೆ ಚಾಲುವಾದುವ ಸಬದ.
ಸಬದಾಗ ಜಿಯ ಜಿಯ ಜಿಯ
ಕಷೆ ಭಾವ ತಶೆ ದೇವ ಮನುಷ್ಯನಂತೆ ಮಾದೇವ.
ಹೌದು ಹೌದು.
ಏ ನೆನೆಸಿದಾಗಿ ರಾಮ ಸರ್ವರ ಒಳಗ. ನಮ್ಮ ಜೊತೆಯಲ್ಲಿ ಕಲಾವಿದರು ಬಂದಾರಿಲ್ಲೀಗ, ತಾವು ಶಾಂತರೀತಿಯಿಂದ ಕೇಳಬೇಕು ಕತಿ ಭಾಗ. ನನ್ನ ಶಿವ ಸಾಕ್ಷಾತ್ಕಾರ ಏನೇನೋ ಸೃಷ್ಟಿ ಮಾಡ್ದ, ವರ್ಣನೆ ಮಾಡಿ ಹೇಳತೀನಿ ತಮಗ.
ಭಕ್ತ ಸಿದ್ಧ ರಾಮ ಒಲದ ಆತುರದಿಂದ ಎತ್ತಿ ಹಿಡದ. ಏ ಮುಕ್ತಿ ಪದವ ಕರುಣಿಸಿದ ಕರುಣಾಕರನೇ. ಹೊತ್ತಿದ ಅಂಬಲಿ ಕುಡಿದು ದನ ಕಾಯ್ದಿ ಮಲ್ಲಿನಾಥನೇ, ಮೂಲ ಮುಕ್ತಿಗೆ ಆಧಾರ ಪುರುಷ ನೀನ. ಭಕ್ತ ಬೇಡರ ಕಣ್ಣಪ್ಪನಿಗೆ ಸತ್ವ ಪರೀಕ್ಷೆ ಮಾಡಿ ಬೇಗ ಕಿತ್ತದ ಕಂಡು ಮರಳಿ ಪಟ್ಟ ದಯಾವಂತನೇ. ಮೌಲಾಲಿ ಮನಿಗೆ ಹೋಗಿ ಬಲಿ ಹಾಕಿ ಬಡವನಿಗೆ ಏ ಮುನಿಗಿದಂತ ಸೂರ್ಯಾಗ ಯಬಸಿದವನೇ. ಮೌಲಾಲಿ ಧಾನ್ಸೂರಂತ ನಾಮ ಬುಕ್ಕಿಗೆ ಏರಿಸಿದವನೇ. ಮೌಲಾಲಿ ಧಾನ್ಸೂರಂತ ನಾಮ ಬುಕ್ಕಿಗೆ ಏರಿಸಿದವನೇ. ಶಹೀದ ಪದವಿ ಹುಸೇನಾಗ ತ್ರಿಕಾಲ್ ಜ್ಞಾನಿ ಮೈಬೂಬಾಗ ಯೋಗ ನಿಧಿ ಶಂತ ಬರೆ ಜಾಗ ನೀಡಿದೆ. ಬೇಡಿದವರಿಗೆಲ್ಲ ಭಗವಂತ ಬೇಡಿದ್ದು ಕೊಟ್ಟಾನ.
ಹೌದಲ್ರಿ.
ಈ ಸ್ತ್ರೀ ಸಂಪದ ಬ್ರಹ್ಮಾಂಡೆಲ್ಲ ರಚನೆ ಮಾಡ್ಯಾನ. ಇನ್ನ ರಾತ್ರಿ ಬೆಳತನ ಇದೆಯೇ ತಮ್ಮ ನಡೀತೈತಿ ಕದನ, ತಾವು ಗದ್ದಲ ಮಾಡಬಾರ್ದು ಸಂಪೂರ್ಣ. ಇನ್ನು ಹೆಣ್ಣ ಮ್ಯಾಲ ತಮ್ಮ ತಯಾರಾಗಿ ಬರುವುದು ಐತಿ, ದಾರಿಗೆ ಹಚ್ಚಿ ಪಾಳೆ ಕೊಡುನು ಅವರೀಗ. ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳುವೇನು, ಅಲ್ಲ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರತಾನ. ದೇವರ ಇದ್ದೋ ಇಲ್ಲಾರದಂತೆ ಆಗಿ ಸುಮ್ಮ ಕೂತಾನ. ಗುರುವೇ ದೇವರಂತ ನಡ್ಕೊಂಡವಾಗ ಸಿಕ್ಕೆ ಸಿಗತಾನ. ದೇವರ ಸಿಗಲಿ ಸಿಗದೆ ಇದ್ರು ಇರಲಿ ಪರ, ದೇವರ ಮೇಲೆ ಭಕ್ತಿ ಇರಲಿ ಜನ್ಮ ಇರುತ್ತಾನ.
ಜಿಯ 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 ಜಿ
ದೇವರಂತೂ ಘಟಮುಟದಾನ ದೇವರ ಮೇಲೆ ಭೂಷಣ ಮಧು
ಹೌದು.
ಅಲ್ಲ ದೇವರಿಗತಿದ ಮಾತೈತಿ ಕಟ್ಟ ಕಡಿತಾನ. ಆ ದೇವರ ಮಾಡಿದ ಮಾತಿಗೆ ಮನವೇ ಸಾಕ್ಷಿ ಇರತಾನ. ಗುರುವೇ ದೇವರಂತೂ ಸರ್ವರಲ್ಲಿ ಸಾಕ್ಷಾತ್ ಇರತಾನ. ದೇವರಿಗೆ ಬಿಟ್ಟು ಗತಿ ಇಲ್ಲ, ದೇವರಿಂದೇ ನಾವು ನೀವು ಗರ್ತಿಯರಿಗೆ ಗಂಡ ಇದ್ದಂಗ ದೇವರಿರತಾನ.
ಜಿಯ ಜಿಯ ಜಿಯ
ಇಲ್ಲಿಗೆ ಬಂದದ ಈ ಮಾತ ಹತ್ತವಲ್ದು ಗುರುತ ಮಾಡು ಇದರ ಅರ್ಥ ತಿಳಿಯವಲ್ದು ನಾಮ ತಿಳಿಯವಲ್ದು ನಾಮ. ಹೇಳ ಅಂತೀನಿ ಹೆಣ್ಣ ಹಾಡಕಿಗ ಹೆಣ್ಣ ಹಾಡಕಿ ಮದುವಿ ಗಂಡ ದೇವರ ಸರಿ ದೇವರಿಗೆ ಬಿಡತ್ತೀರಿ, ದೇವರಿದ್ದು ಹೋಗ್ತಾರ ಪತಿ ದೇವರೀಗ ಕತಲಾನ ದೇವರೀಗ. ಸುಳ್ಳ ಹೇಳತಾರ ಮನೆಯ ದೇವರಿಗ ಮನೆಯಾನ ದೇವರೀಗ. ಹಿಂಗಾಗಿ ಕೆಟ್ಟಾವು ನಮ್ಮ ನಾಡಿ ಬದಲ ಬಿದ್ದು ನೋಡಿ ಕೂಸಗಳ ಸಿಡಿ ಕೆಟ್ಟಾವು ಮುಗಲಾಗ ಕೆಟ್ಟಾವು ಮುಗಲಾಗ. ಅಡಿಲಾರ್ದೆ ಬಿದ್ದು ಸತ್ರು ಮತ್ತ ಒಬ್ಬರ ಬಗಲಾಗ. ನಡಿಯಂತೆ ನುಡಿ ಇಲ್ಲ, ನುಡಿಯಂತೆ ನಡಿನೇ ಇಲ್ಲ. ಏ ನಡಿ ನುಡಿ ತಪ್ಪಿದ ಮ್ಯಾಲ ದೇವ್ರೇನ್ ಮಾಡ್ತಾನ? ದೇವರ ಎದ್ದೋ ಇಲ್ಲಾರದಂತೆ ಆಗಿ ಸುಮ್ಮ ಕೂತಾನ. ಗುರುವೇ ದೇವರಂತ ನಡ್ಕೊಂಡವಾಗ ಸಿಕ್ಕಿ ಸಿಗತಾನ. ದೇವರ ಸಿಗಲಿ ಸಿಗದೆ ಇದ್ರು ಇರಲಿ ಪರ, ದೇವರ ಮೇಲೆ ಭಕ್ತಿ ಇರಲಿ ಜನ್ಮ ಇರುತ್ತಾನ.
ದೇವರಂತ ಸರ್ವರಲ್ಲಿ ಭಕ್ತಿ ಇದ್ದಂಗಿರತಾನ. ಈ ನರ ಮನುಷ್ಯರಿಗೆ ಬಂದ ತಾಯಿ ತಂದಿನೇ ದೇವರ. ಏ ತಂದಿಲಿಂದ ತಾಯಿ ಬಂದಲು ಮೊದಲಿನ ಕಾರ, ತಾಯಿ ತಂದಿಲಿಂದೇ ಹುಟ್ಟಿ ಬಂದು ಸರ್ವರೆಲ್ಲಾರ. ಗುಡ್ಡದೊಳಗ ಹುಟ್ಟಿದಂಥ ದೊಡ್ಡ ದೊಡ್ಡ ಮರಗಳಿಗೆಲ್ಲ ಕಟ್ಟಿ ನೀರ ಹಾಕತಾನ ಸೃಷ್ಟೀಶ್ವರ.
ಈಶ್ವರ ಜಿಯ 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 ಜಿ.
ಅದಕ್ಕೇನಂತಾನ ಕವಿ?
ಏನಂತಾರ್ರಿ?
ಸಭಂ ಸಪ್ತಾಂಗ ಲಕ್ಷಣಂ ಅಂತ.
ಹೌದು ಹೌದು.
ಈ ಸಭಾ ಅಂದ್ರೆ ದೇವರ ಸಮಾನ. ತಾವು ಶಾಂತ ರೀತಿಯಿಂದ ಕೂತು ಕೇಳಿದ್ರಿ ಅಂದ್ರ ಅದಕ್ಕೆ ಶೋಭೆ ಇರ್ತದ. ಅದಕ್ಕೆ ಹ್ಯಾಂಗೈತೆ ಅಂತ ತಿಳ್ಕೊ.
ಹೆಂಗ ಆಗ್ತದ್ರಿ?
ಹಿಂಗಾಗಿ ಕೆಟ್ಟವ ನಮ್ಮ ನಡಿ ಬದಲು ಬಿದ್ದು ನುಡಿ ಕೂಸಗಳ ಸಿಡಿ ಕೆಟ್ಟವ ಮುಗಲಾಗ ತಿಳ್ಯಾನ.
ಹೌದು ಹೌದು.
ಅದಕ್ಕೆ ನಮ್ಮ ಜೊತೆಯಲ್ಲಿ ಹಾಡ್ಲಾಕ ಯಾರು ಬಂದಾರಪ್ಪ ಅಂದ್ರೆ ಇದೇ ಶಿರಿ ಬಂದಾರ.
ಹೌದಲ್ರಿ ಬಂದಾರ.
ಅವ್ರ ಪಾಳೆ ಬಂದ ಕೂಡಲೇ ಈ ದೈವಿದ್ದಲ್ಲಿ ದೇವರದಾನಂತ ನಾ ಹೇಳಿನಿ.
ಹೌದು.
ಈ ದೈವಿದ್ದಲ್ಲದನೇ ಇವ್ರಿಗೆ ಬಿಟ್ಟು ಹೊರಗದಾನಂತ ನನಗೆ ಗುರ್ತಾಗ್ಬೇಕು.
ಹೌದಲ್ರಿ.
ನಾ ಈ ಸಭಂ ಸಪ್ತಾಂಗ ಲಕ್ಷಣ, ಸಭಾ ಅಂದ್ರೆ ದೇವರ ಸಮಾನ, ಇವರಲ್ಲಿ ಕೂಡ ದೇವರಿದ್ದಾನ, ಇವರು ದೇವರ ಸಮಾನರು ಅಂತ ಹೇಳಿದೆ.
ಹೌದು ಹೌದು.
ಅದಕ್ಕ ಯಾಕಂದ್ರೆ ಅವ್ರು ಏನ್ ಹೇಳಿದಾರ, ಪದ್ಯ ರೂಪದಲ್ಲಿ ಹಾಡಂತ ಹೇಳಿದಾರ, ಪದ್ಯ ರೂಪದಲ್ಲಿ ಹಾಡ್ತೀನಿ.
ಹೌದು.
ಹಾ ಇನ್ನೊಮ್ಮೆ ಏ ವಿಷಯ ಇದು ತಿಳಿಯುವುದರಲ್ಲಿ ಸಂಶಯ ಬಂದೈತಿ ಕೇಳುವ.
ಏನು ಬಂದದ್ರಿ?
ಅಲ್ಲ ಸೃಷ್ಟಿಕರ್ತ ನೀರ ತಮ್ಮ ಸುರುವನ ಅಡವ್ಯಾಗ ನಮ್ಮ ನಮ್ಮ ಗಿಡಗಳಿಗೆ ನಾವು ನೀರ ಹಾಕಿ ಬೆಳೆಸ್ತೇವಾವಾಗ ಗುಡ್ಡದೊಳಗಿನ ಮರಗಳಿಗೆ ಸೃಷ್ಟಿಕರ್ತ ಹಾಕ್ತಾನಾವಾಗ. ಅದಕ್ಕೆ ನೋಡ ದಿನಮಾನ ತಾ ಮಾಡಿದ್ದು ಇವ ಕರ್ಮ ಕಟಗೊಂಡು ತನ್ನ ಪದರಾಗ. ಆಲ ಮೇಲಬೂರ ಜಾಹೀರ ಗಾಲಿ ಮಸಾಹೇಬ ಪೀರ ಆ ತಂದೆ ಆಸರ ವಿದ್ಯ ಬುದ್ಧಿ ವಿದ್ಯ ಬುದ್ಧಿ ತಿದ್ದಿ ಹೇಳಿದ ಶ್ರೀ ಗುರು ಸಿದ್ಧಿಗೆ ಹಾಡುವ ಸಿದ್ಧಿ.
ಕಂದ ರಾಮ ಸಿಂಗ ದೈವಕ ವಂದನ ಮಾಡಿ ಹೇಳತಾನ. ಈ ಸಂದ ಸಂದಿಗೆಲ್ಲ ದೇವರ ತುಂಬಿ ತುಳಿಕ್ಯಾನ. ದೇವರ ಎದ್ದೋ ಇಲ್ಲಾರದಂತೆ ಆಗಿ ಸುಮ್ಮ ಕೂತಾನ. ಗುರವೇ ದೇವರಂತ ನಡ್ಕೊಂಡವಾಗ ಸಿಕ್ಕಿ ಸಿಗತಾನ. ದೇವರ ಸಿಗಲಿ ಸಿಗದೆ ಇದ್ರು ಇರಲಿ ಪರ, ದೇವರ ಮೇಲೆ ಭಕ್ತಿ ಇರಲಿ ಜನ್ಮ ಇರುತ್ತಾನ. ದೇವರ ಸಿಗಲಿ ಸಿಗದೆ ಇದ್ರು ಇರ್ಲಿ ಪರ, ದೇವರ ಮೇಲೆ ಭಕ್ತಿ ಇರಲಿ ಜನ್ಮ ಇರುತ್ತಾನ.
ಜನ್ಮ ಇರುತ್ತಾನ ಜಿಯ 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 ಜಿಯ
ನೀ ಹವದೋ ನಿನ್ನ ನಾಮವು ಹೌದು, ನೀ ಹವದೋ ನಿನ್ನ ನಾಮವು,
ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು,
ನೀ ಹವದೋ ನಿನ್ನ ನಾಮವು ಹವದೋ, ನೀ ಹವದೋ ನಿನ್ನ ನಾಮವು.
ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು.
ನೀಲಕಂದರ ನಿಗಮ ಗೋಚರ ನಿಷ್ಕಲ ನೀ ಹೌದೋ, ನಿರುಪಮ ನಿರಭಾರಿ ನಿರ್ಗುಣ ನೀ ಹೌದೋ. ನೀನೇ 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 ನೀಲಕಂಠ ಹೌದೋ,
ನೀನೇ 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 ನೀಲಕಂಠ ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು.
ಚಿದ್ಘನ ನೀ ಹೌದು, ಚಿನ್ಮಯ ನೀ ಹೌದು, ಚಿದ್ರೂಪ ನೀ ಹೌದು, ಚಿತ್ಕಲ ನೀ ಹೌದು, ಚಿತ್ತಿನಿಂದ ಚಿದ್ಬಿಂದು ಚಿದಾನಂದ ಹೌದು.
ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು.
ಅಖಂಡನಿ ಹೌದು, ಗುಂಡನಿ ಹೌದು, ಗಂಡು ಗಲಿ ಹೌದು, ಪಂಡ ಪ್ರಚಂಡ ಹೌದು.
ಹೌದು.
ಮಂಡಲದೊಳು ಗಂಡ ನಸೀದ, ಮಂಡಲದೊಳು ಗಂಡ ನಸೀದ ಉದಂಡನಿ ಹೌದು.
ಗಂಡನ ಸೀದ ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಗಂಗಾಧರ ಹೌದು, ಗೌರಿವರ ಹೌದು, ತ್ರಿಶೂಲಧರ ಹೌದು, ತ್ರಿಪುರಹರ ಹೌದು, ತ್ರಿನೇತ್ರುಳ ತ್ರಿಲೋಕಧೀಶ, ತ್ರಿನೇತ್ರುಳ ತ್ರಿಲೋಕಧೀಶ, ಪಾರ್ವತಿ ಪತಿ ಹೌದು.
ಹೌದು ಹೌದು. ತ್ರಿಲೋಕದೇಶ ಹೌದು. ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಧರಿಯೊಳ ಹಿರೆ ಸಾವಳಿಗೆ ಶಿವಲಿಂಗ ಹೌದು, ಶಶಿಧರ ಅನಸೀದ ಸತ್ಯಸಂಗ ಹೌದು.
ಹೌದು ಹೌದು.
ಮೊಮ್ಮದನಲ್ಲಿ ಅಡಕಾಗಿರುವ, ಮೊಮ್ಮದನಲ್ಲಿ ಅಡಕಾಗಿರುವ ಮಂಗಲಾಂಗ ಹೌದು.
ಮಂಡಲಗಿರಿ ಹರಕಾಗಿರುವ ನೀ ಹವದು ನಿನ್ನ ನಾಮವೇ ಹವದು, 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 ನೀ ಹವದು ನಿನ್ನ ನಾಮವೇ ಹವದು.
ನೀ.